ಜೈಲಿನಿಂದ ರಿಲೀಸ್ ಆದ ಬಳಿಕ Darshan ಮಾತು. ಗದ್ಗದಿತ ಧ್ವನಿಯಲ್ಲೇ ಸೆಲೆಬ್ರಿಟೀಸ್ಗೆ ಕ್ಷಮೆಯಾಚಿಸಿದ ದಾಸ. ಯಾವುದಕ್ಕೂ ಕಿವಿಗೊಡಬೇಡಿ, ಕನ್ನಡ ಸಿನಿಮಾನೇ ನನ್ನುಸಿರು. ರಚಿತಾ, ಧನ್ವೀರ್, ಪ್ರಾಣ ಸ್ನೇಹಿತೆ ರಕ್ಷಿತಾಗೆ thanks. ಜೈಲಿನಿಂದ ರಿಲೀಸ್ ಆದ ಬಳಿಕ ನಟ ದರ್ಶನ್ರನ್ನ ನೋಡ್ಬೇಕು ಅಂತ ಅಭಿಮಾನಿಗಳು ಜಾತಕ ಪಕ್ಷಿಯಂತೆ ಕಾದು ಕುಳಿತಿದ್ರು. ಪ್ರತಿ ವರ್ಷ ದಾಸನ ಹುಟ್ಟು ಹಬ್ಬಕ್ಕೆ ಬಾಸ್ ನೋಡಲು ಫ್ಯಾನ್ಸ್ ದೂರದ ಊರುಗಳಿಂದ ಬರ್ತಾ ಇದ್ರು. ಆದ್ರೆ ಈ ಬಾರಿ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಜೈಲಿನಿಂದ ರಿಲೀಸ್ ಆದ ಬಳಿಕ ದಾಸ ಮೊದಲ ಬಾರಿಗೆ ವಿಡಿಯೋ ಮಾಡಿ ಅಭಿಮಾನಿಗಳಲ್ಲಿ ಕ್ಷಮೆಯಾಚಿಸಿದ್ದಾರೆ. ಹೌದು, ಬೆಳ್ಳಂಬೆಳಗ್ಗೆ ನಟ Darshan ವಿಡಿಯೋ ಮೂಲಕ ಅಭಿಮಾನಿಗಳಿಗೆ ಸಂತಸದ ಸುದ್ದಿಯೊಂದನ್ನ ಹೇಳಿದ್ದಾರೆ. 90 ಖುಷಿಯ ವಿಚಾರ ಇದ್ರೆ 10% ಬೇಜಾರಿನ ವಿಷಯವಿತ್ತು. ಜೈಲಿನಲ್ಲಿದ್ದಾಗಲೇ ದಾಸನಿಗೆ ತೀವ್ರ ಬೆನ್ನು ನೋವು ಇತ್ತು. ಆ ಕಾರಣದಿಂದ ದಾಸ ಆಪರೇಷನ್ ಮಾಡಿಸಲೇಬೇಕು. ಅಷ್ಟೇ ಅಲ್ಲದೆ ಆ ಕಾರಣದಿಂದಲೇ ನಟ Darshan ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ದಾಸನಿಗೆ ಬೆನ್ನು ನೋವು ಇರುವ ಕಾರಣ ತುಂಬಾ ಹೊತ್ತು ಎದ್ದು ನಿಂತ್ಕೊಳ್ಳೋಕೆ ಕಷ್ಟವಾಗುತ್ತೆ. ಆಪರೇಷನ್ ನನಗೆ ಕಟ್ಟಿಟ್ಟ ಬುತ್ತಿ, ಮಾಡಿಸಿಕೊಳ್ಳಲೇಬೇಕು ಅಂತ ಹೇಳಿದ್ದಾರೆ. ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು ನನ್ನನ್ನ ಕ್ಷಮಿಸಿ, ದಯಮಾಡಿ ಕ್ಷಮಿಸಿ, ಯಾವುದೇ ಊಹಾಪೋಹಕ್ಕೂ ಕಿವಿಗೊಡಬೇಡಿ ಎಂದು ಅಭಿಮಾನಿಗಳಿಗೆ ದಾಸ ಕ್ಷಮೆಯಾಚಿಸಿದ್ದಾರೆ. ಅಂದಹಾಗೆ ನನ್ನ ಸೆಲೆಬ್ರಿಟಿಗಳು ಯಾವುದೇ ಕಾರಣಕ್ಕೂ ಗಾಸಿಪ್ಗಳಿಗೆ ಕಿವಿಗೊಡಬೇಡಿ. ಸೂರಪ್ಪ ಬಾಬು ಅವರಿಗೆ ನಾನು ಹಣ ವಾಪಸ್ ಕೊಟ್ಟಿದ್ದು 101% ನಿಜವೇ. ಅವರಿಗೆ ಸಾಕಷ್ಟು ಕಮಿಟ್ಮೆಂಟ್ ಇದೆ, ಆ ಕಾರಣದಿಂದ ಹಣ ವಾಪಸ್ ಕೊಟ್ಟಿದ್ದು. ಅಷ್ಟೇ ಅಲ್ಲದೆ ನಾನು ಅವರ ಬ್ಯಾನರ್ನಲ್ಲಿ ಅವಕಾಶ ಸಿಕ್ಕರೆ ಮತ್ತೆ ಸಿನಿಮಾ ಮಾಡೇ ಮಾಡ್ತೀನಿ ಎಂದು ಹೇಳಿದ್ರು. ಇಲ್ಲಿಯವರೆಗೂ ಏನೇನಾಗಿದೆ ನಿಮ್ಗೆಲ್ಲ ಗೊತ್ತೇ ಇದೆ, ನನ್ನ ಸಮಯವೆಲ್ಲ ವೇಸ್ಟ್ ಆಗಿದೆ, ಆದ್ದರಿಂದ ಅಷ್ಟೇ ಎಂದು ಅಭಿಮಾನಿಗಳಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ಇನ್ನು Darshan ಜೈಲಿನಲ್ಲಿರುವಾಗ ಕೆಲವು ಸೆಲೆಬ್ರಿಟಿಗಳು ದರ್ಶನ್ಗೆ ಸಪೋರ್ಟ್ ಮಾಡಿದ್ರು. ಅದರಲ್ಲಿ Darshan ಮೂವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಬುಲ್ಬುಲ್ ರಚಿತಾ, ಧನ್ವೀರ್, ಪ್ರಾಣ ಸ್ನೇಹಿತೆ ರಕ್ಷಿತಾಗೆ thanks ಹೇಳ್ತೀನಿ. ಧನ್ವೀರ್ ನನಗೆ ಬೆನ್ನೆಲುಬಾಗಿ ನನ್ನ ಮಾರಲ್ ಸಪೋರ್ಟ್ ಆಗಿದ್ರು ಎಂದು ನನಗೆ ಬೆಂಬಲ ಕೊಟ್ಟಿದ್ದೀರಾ, ಅದನ್ನ ಮರೆಯಲು ಸಾಧ್ಯವೇ ಇಲ್ಲ ಎಂದು ತಿಳಿಸಿದ್ದಾರೆ. ನಾನು ರಕ್ಷಿತಾ ಪ್ರೇಮ್ ಜೊತೆ ಸಿನಿಮಾ ಮಾಡೇ ಮಾಡ್ತೀನಿ, ಅದು ನನ್ನ ಪ್ರೀತಿಯ ಸ್ನೇಹಿತೆಯ ಕನಸು, ಅವರೊಂದಿಗೆ ಸಿನಿಮಾವನ್ನ ಮಾಡೇ ತೀರ್ತೀನಿ. ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಕಾವೇರಿ ಹುಟ್ಟೋದು ಕರ್ನಾಟಕದಲ್ಲಿ, ನಿಮ್ಮ Darshan ಮಾಡೋ ಸಿನಿಮಾವೂ ಕೂಡ ಕನ್ನಡ ಭಾಷೆಯ ಸಿನಿಮಾವಾಗಿರುತ್ತೆ. ದಯಮಾಡಿ ನನ್ನನ್ನ ಕ್ಷಮಿಸಿ, ನನಗೆ ಬೆನ್ನು ನೋವು ಜಾಸ್ತಿ ಆಗಿದೆ. ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ ದಯಮಾಡಿ ಕ್ಷಮಿಸಿ, ಮತ್ತೊಮ್ಮೆ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಮಾಡೇ ಮಾಡ್ತೀನಿ. ನನ್ನ ಹುಟ್ಟು ಹಬ್ಬಕ್ಕೆ ಹಾಡನ್ನ ಕೂಡ ಮಾಡಿದ್ದೀರಾ, ನನಗೆ ತುಂಬಾ ಸಂತಸವಾಗ್ತಿದೆ. ನಿಮ್ಮೊಂದಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹೊಟ್ಟೆಗಾಕೊಳ್ಳಿ, ನನಗೆ ಕ್ಷಮೆ ಇರಲಿ. ದೂರದಿಂದ ನನ್ನನ್ನು ನೋಡಿ ಹೋಗ್ತೀರಾ, ಅದು ನನಗೆ ಬೇಜಾರಾಗುತ್ತೆ. ಪ್ರತಿ ಸಲವೂ ನನ್ನ ಹತ್ತಿರ ನಿಮ್ಮನ್ನ ಕರೆಸಿಕೊಂಡು ನನ್ನ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಿಕೊಳ್ಳೋದು ರೂಢಿಯಾಗಿತ್ತು. ಆ ಕಾರಣದಿಂದ ನಿಮ್ಮನ್ನ ಮತ್ತೊಂದು ಬಾರಿ ನಾನು ಭೇಟಿ ಮಾಡೇ ಮಾಡ್ತೀನಿ ಅತಿ ಶೀಘ್ರದಲ್ಲಿ ಎಂದು ಅಭಿಮಾನಿಗಳಿಗೆ ನಿಟ್ಟುಸಿರು ಕೊಟ್ರು. ತುಂಬಾ ದಿನಗಳ ನಂತರ ಅಭಿಮಾನಿಗಳು Darshan ಧ್ವನಿ ಕೇಳಿ ಒಂದು ಕಡೆ ಬೇಜಾರಾದ್ರೆ ಮತ್ತೊಂದು ಕಡೆ ಬಾಸ್ ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂತ ಸಂತಸ ವ್ಯಕ್ತಪಡಿಸಿ ಬಾಸ್ಗೆ ಕಮೆಂಟ್ ಹಾಕಿ ಶೀಘ್ರದಲ್ಲೇ ಬಾಸ್ನ ಭೇಟಿ ಮಾಡಲು ಅಭಿಮಾನಿಗಳು ವೇಟ್ ಮಾಡ್ತಿದ್ದಾರೆ. Entertainment bureau, EesanjeNews.